Title ನೋಡಿ ನಂಗೆ ಗೊತ್ತಾಗಿರುತ್ತೆ ಇದು ನಾಯಿ ಮರಿ ನಿಮಗೆ ಎಲ್ಲಿಂದ ಸಿಕ್ತು. ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ರಿ ಫ್ರೆಂಡ್ಸ್? ಆರಾಮದಿರಿ? ನಾನು ಆರಾಮದೀನಿ, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನಲ್ಲಿ ನಾನು ಲಂಚ್ ಏನು ಮಾಡ್ತಾ ಇದ್ದೀನಿ ಮತ್ತು ಇವತ್ತು ಸ್ಪೆಷಲ್ ಬ್ಲಾಗ್ ಏನಿದೆ ನೋಡ್ಕೊರಿ. ನಂದು ಡೈಲಿ ರುಟೀನ್ ಇವತ್ತು ಹೆಂಗಿದೆ ಅಂಥೇಳಿ ನೋಡ್ಕೊರಿ ನೋಡಿ. ಮತ್ತು ಇವತ್ತು ನಾನು ಒಂದು ಹೀರೆಕಾಯಿ ಸ್ಪೆಷಲಾಗಿ ರೆಸಿಪಿ ಮಾಡ್ತಾಯಿದ್ದೀನಿ, ಅದು ಯಾವ ಥರ ಮಾಡ್ತೀನಿ ಅಂಥೇಳಿ ಅದನ್ನು ನೋಡಿರಿ. ಮತ್ತು ಒಂದು ಯೂಸ್ಫುಲ್ಲಾಗಿ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ, ಹೀರೆಕಾಯಿ ತಂದರೆ ಅದು ಯಾವ ಥರ ಇಟ್ಕೋಬೇಕಂತ ಹೇಳಿ. ಈಗ ಲಂಚ್ಗೆ ನಾನು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಲ್ಯ ಹೇಗೆ ಮಾಡ್ತೀನಿ ಅದು ನೋಡಿರಿ. ಮತ್ತೊಂದು ಯೂಸ್ಫುಲ್ ಟಿಪ್ಸ್ ಹೇಳ್ತೀನಿ ನಿಮ್ಗೆ, ಯೂಸ್ ಆಗಲಿ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಹೀರೆಕಾಯಿ ಫ್ರೆಶ್ ಆಗಿರ್ಬೇಕಂದ್ರೆ ನಾನು ತಗೊಂಬಂದು ಒಂದು ವಾರ ಆಯಿತು, ಆದ್ರೂ ಎಷ್ಟು ಫ್ರೆಶ್ ಆಗಿದಾವೆ ಹೆಂಗೆ ಅಂತ ಅನ್ಬೋದು ನೀವು. ಈಗ ನೋಡಿ ಫ್ರೆಂಡ್ಸ್, ನಾವು ತಂದಿರ್ತೀವಿ, ತಂದು ಹಾಗೆ ಇಲ್ಲಾಂದರೆ ಫ್ರಿಜ್ನಲ್ಲಿ ಹಾಗೆ ಇಟ್ಬಿಡ್ತೀವಿ, ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಕ್ಯಾರಿ ಬ್ಯಾಗ್ನಲ್ಲಿ ಹಾಕಿ ಇಡ್ತೀವಿ. ಆ ಥರ ಮಾಡೋದು ಬದಲು ನಾವು ಸ್ವಲ್ಪ ಜಾಸ್ತಿ ದಿನ, ಎಂಟು ದಿನ, ಒಂದು ಎಂಟು ಹತ್ತು ದಿನ ಎಲ್ಲರ ಊರಿಗೆ ಹೋಗ್ತೀವಿ, ಎಲ್ಲರ ಹೋಗಿದ್ರೆ ನಾವು ಏನು ಮಾಡಬೇಕು, ಒಂದು ಚಲೋ ಕಂಟೈನರ್ ತೊಗೋಬೇಕು. ಫ್ರೀಝರ್ ಕಂಟೈನರ್ ಬರ್ತಾವೆ, ಅದು ತೊಗೊಂಡು ಅದ್ರ ಕೆಳಗೆ ನಾವು ಟಿಶ್ಯೂ ಪೇಪರ್ ಹಾಕಿ ಕ್ಲೀನಾಗಿ ವಾಶ್ ಮಾಡಿ ಬಟ್ಟೆಲಿಂದ ಒರೆಸಿ ಅದ್ರೊಳಗೆ ಇಟ್ಟಿದ್ರೆ ನಾವು ಜಾಸ್ತಿ ದಿನ ಇಡ್ಬೋದು ಆರಾಮಾಗಿ. ಮತ್ತು ನಮ್ಗೆ ಯಾವಾಗ ನೆನಪಾಗುತ್ತೋ ಅವಾಗ ಮಾಡ್ಕೊಂಡು ತಿನ್ಬೋದು. ಅದು ಹೆಂಗೆ ಇಟ್ಟಿರ್ತೀವಿ ಫ್ರೆಶ್ ಆಗಿ ಅದೇ ಥರ ಇರುತ್ತೆ. ಅದೇ ಯೂಸ್ಫುಲ್ಲಾಗಿ ನಿಮಗೆ ಟಿಪ್ಸ್ ಹೇಳೀನಿ. ಮತ್ತು ಯಾವ ಥರ ಮಾಡೀನಿ ಇವತ್ತು ಹೀರೆಕಾಯಿ ಪಲ್ಯ ನೋಡ್ಕೊಂಡ್ರಿ. ಅದ್ರ ಜೊತೆ ನಾನು ತಿನ್ನೋಕಂಥೇಳಿ ಟೇಸ್ಟಿಯಾಗಿ ಇದು ಚಪಾತಿ ಮಾಡಕತ್ತೀನಿ. ಸಾಫ್ಟಾಗಿ ಟೇಸ್ಟಿಯಾಗಿ ಮಸ್ತಾಗಿದ್ದು ಈ ಥರ ನಮ್ಮದು ಲಂಚ್ ರೆಡಿಯಾಗಿದೆ. ಇವತ್ತಿನ ಲಂಚ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ಮತ್ತು ನಾನು ಸ್ವಲ್ಪ ಬೇಳೆ ಸಾರು ಮಾಡಿದ್ದೆ, ಮತ್ತು ವೈಟ್ ರೈಸ್ ಮಾಡೀನಿ ಅಷ್ಟೇ. ಸಿಂಪಲ್ ಇವತ್ತಿನ ಲಂಚ್. ಈಗ ಮಕ್ಳು ಕರ್ಕೊಂಬರಕ್ಕೆ ಹೊಂಟೀನಿ ನೋಡಿರಿ. ಈಗ ನಾನು ಆಟೋದಲ್ಲಿ ಕುಂತೀನಿ. ಮಕ್ಳದ್ದು ಟೈಮ್ ಆಗಿಬಿಟ್ಟಿತ್ತು ಕರ್ಕೊಂಬರೋದು, ಹಾಗಾಗಿ ಸ್ವಲ್ಪ ನಂದು ಒಂದು ಐದು ನಿಮಿಷ ಲೇಟ್ ಆಯಿತು. ಈಗ ಹೊಂಟೀನಿ, ಕರ್ಕೊಂಬಂದಿಂದ ಮತ್ತೆ ನಿಮಗೆ ಸಿಗ್ತೀನಿ. ಅರೇ ಝಾಡ छोटे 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 रखे. क्या है इसका नाम?
ಶೇರು.
ಶೇರು. ಏ ಶೇರು, ಶೇರು ಎಷ್ಟು ಮಸ್ತ್ ಐತಿ ನೋಡ್ರಿ ಪಾಪು. ಶೇರು ಅಂತ ಹೆಸರಿಟ್ಟಾರ. ಮೊನ್ನೆ ಮೊನ್ನೆ ರಾತ್ರಿಗೆ ಬಂತಲ್ಲ ಇದು.
ಹ್ಮ್.
ಹ್ಞೂ, ಮಳೆ ಬರಾಕತ್ತಿತ್ತು, ರಾತ್ರಿಗೆ ಬಂದಿತ್ತೆ. ಇಲ್ಲಿ ಬಿಸ್ಕಿಟ್ ಸ್ವಲ್ಪ ನೀರು ಹಾಕಿ ಇಲ್ಲೇ ಇಟ್ಟಾರ ಮಕ್ಕಳು.
ಅಲ್ಲಕ್ಕಿನ್.
ಎಲ್ಲೈತಿ ಈ ಕೋಣೆಗ ಒಳಗ? ಇಲ್ಲಿ ರೂಮ್ ಇದ್ದಂಗೆ ಐತ್ರಿ ಸಣ್ಣದಿಲ್ಲಿ.
हम्म. अब आ रहा.
ಚಲ ಜಿಂಗೆ ಬಾಂದ್ ಡಾಲೋಗದ ಬಿಸ್ಕಿಟ್.
ठीक है, तू जब तक बैठा आते हम आ.
ಹ್ಞೂ ಬರ್ತಲ್ಲ.
आने पीछे हमारे.
ಫ್ಲವರ್ ನೋಡ್ರಿ ಎಷ್ಟು ಮಸ್ತ್ ಇದಾವೆ. ಅಷ್ಟು ಒಣಗೈತೆ, ಇನ್ನು ಮುಂದೆ ಇಷ್ಟೈತೆ ನೋಡ್ರಿ ನೀರು. ಹಾಂ, ಪಾರ್ಸಲ್ ಬಂದಿತ್ತು, ಈಗ ಮಗಳು ತೊಗೊಂಡ್ಲು, ಏನೋ ತರಿಸಿದ್ರು ಹಸ್ಬೆಂಡ್. ಈಗ ಊಟ ಎಲ್ಲ ಆಯಿತು, ಮಕ್ಕಳದು ನಮ್ಮದು ಎಲ್ಲರದು ಲಂಚ್ ಆಯಿತು. ಈಗ ನಾವು ಕುಂತ್ಕೊಂಡಿದ್ವಿ. ಈಗ ಮಗಳು ಡ್ರಾಯಿಂಗ್ ಮಾಡಕತ್ತಾಳ, ಪ್ಯಾರೆಟ್ ಕಲರ್ ಮಾಡಕತ್ತಾಳ ನೋಡ್ರಿ, ಪೇಂಟಿಂಗ್. ಮತ್ತೆ ಬೇರೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಾನು ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ಅದು ಕ್ಲೀನ್ ಮಾಡಬೇಕಂದ್ರೆ ಇಷ್ಟೆಲ್ಲ ಐಟಮ್ಸ್ ಮಸಾಲೆ ಎಲ್ಲ ತಂದಿರ್ತೀನಲ್ಲ, ಹಾಗೆ ಇರ್ತಾವೆ. ಮತ್ತು ಇದು ನೋಡಿರಿ ಗರಂ ಮಸಾಲ ಅರ್ಧ ಅರ್ಧ ತಗೊಂಡು ಸಣ್ಣ ಪ್ಯಾಕೆಟ್ ಇರ್ತಾವಲ್ಲ, ಹಾಗಾಗಿ ನನ್ಗೆ ಬಾಟಲ್ನಲ್ಲಿ ಹಾಕೋಕೆ ಬೇಜಾರಾಗ್ಬಿಡ್ತಲ್ಲ, ಈ ಥರ ಇಟ್ಟಿಟ್ಟು. ಈಗ ನೋಡಿರಿ ಫ್ರೆಂಡ್ಸ್, ಇದು ಚಾಟ್ ಮಸಾಲ, ಇದು ಕಸ್ಟರ್ಡ್ ಎಷ್ಟು ಎಷ್ಟು ಬೇಕು ಅಷ್ಟು ಹಾಕ್ತೀವಿ ಮತ್ತು ಅಷ್ಟೇ ಇಟ್ಬಿಡ್ತೀವಿ. ಒಟ್ಟು ನೆನಪಾಗಲ್ಲ, ಅದು ಮಾಡತ್ನಾಗ ನೆನಪಾಗುತ್ತೆ, ಅಷ್ಟರಲ್ಲೇ ಡೇಟು ಹೋಗಿಬಿಟ್ಟಿರ್ತಿದ್ರದ್ದು. ಈಗ ನೋಡಿರಿ ಫ್ರೆಂಡ್ಸ್, ಇದು ಕಿಚನ್ ಕಿಂಗ್ ಮಸಾಲ. ಇದು ಯಾವ್ದಾರ ವೆಜಿಟೇಬಲ್ ಮಾಡಲಿ ಮಸ್ತಾಗಿ ಆಗುತ್ತೆ, ಭಾಳ ಟೇಸ್ಟಿ ಆಗುತ್ತೆ ಕಿಚನ್ ಕಿಂಗ್ ಮಸಾಲ. ಇದು ಒಂದಿದ್ರೆ ಸಾಕು, ನಾನ್ ವೆಜ್ಗೂ ಹಾಕ್ಬೋದು ಮತ್ತು ಇದಕ್ಕೂ ಹಾಕ್ಬೋದು ರೀ. ಯಾವುದಂದರೆ ವೆಜಿಟೇಬಲ್ ಏನಾರ ನಾವು ಪಲ್ಯ ಅದು ಮಾಡ್ತಿರ್ತೀವಲ್ಲ ಅದಕ್ಕೂ ಬರ್ತೈತಿ. ಇದ್ರಾಗ ಕೊಟ್ಟಾರ ನೋಡಿರಿ ಫ್ರೆಂಡ್ಸ್, ಆಲೂ, ಭೆಂಡಿ ಮತ್ತು ಗೋಬಿ ಈ ಥರ ಮಾಡ್ಬೋದು. ಇದಕ್ಕೆ ಬಳಸ್ತೀನಿ ನಾನು. ಮತ್ತು ಇದು ಒಂದು ಕಿಚನ್ ಕಿಂಗ್ ಕ್ರಿಸ್ಪಿ ಡೇದು, ಇದು ನಾವು ಮೊದಲು ಇದ್ರದ್ದು ಬಿಸ್ನೆಸ್ ಮಾಡ್ತಿದ್ವಲ್ಲ ಅದ್ರದ್ದು ಇದು ಮಸಾಲ. ಈಗ ಮತ್ತು ಏನೋ ಒಂದು ಯಾವುದಂದರೆ ಇದು ಪಾವ್ ಭಾಜಿ ಮಸಾಲ, ಇದನ್ನು ತಂದಿದ್ದೆ, ಅಂದರೆ ಇದನ್ನು ಬಳಸಿ. ಇದು ನೋಡಿರಿ ಫ್ರೆಂಡ್ಸ್, ಇದು ಈಸ್ಟ್, ಇದು ಬ್ರೆಡ್ ಅದು ಇದು ಮಾಡ್ತೀವಲ್ಲ ಅದಕ್ಕೆ ಇದು ಯೂಸ್ ಆಗುತ್ತಾ. ಅದನ್ನು ಸ್ವಲ್ಪ ಬಳಸಿದ್ದೆ, ಹಾಗೆ ಸ್ವಲ್ಪ ತೊಗೊಂಡಿದ್ದೆ, ಅದು ಐತೆ. ಅಂದರೆ ಜಾಸ್ತಿ ಇದು ಯೂಸ್ ಆಗಲ್ಲಲ್ಲ, ಡೈಲಿ ಏನು ಮಾಡ್ತೀವಿ ಅದೇ ಅಷ್ಟೇ ಯೂಸ್ ಆಗುತ್ತಾ. ಇದು ಮ್ಯಾಂಗೋ ನೋಡಿರಿ ಫ್ರೆಂಡ್ಸ್, ಇದು ಮ್ಯಾಂಗೋ ಪೌಡ್ರ್, ಇದು ಡ್ರೈ ಇರುತ್ತೆ. ಇದು ಏನಾರ ನಾವು ಇದು ಯಾವ್ದಾರು ಚಟ್ಪಟ ಯಾವ್ದಾರ ಏನಾರ ಮಾಡ್ತೀವಲ್ಲ, ಸ್ನ್ಯಾಕ್ಸ್ ಆಗಲಿ ಏನಾರ ಆಗಲಿ, ಅದಕ್ಕೆ ಇದು ಭಾಳ ಯೂಸ್ಫುಲ್ ಆಗುತ್ತೆ. ಇದು ಒಂದು ಥರ ಬೇರೆ ರುಚಿನೇ ಇರುತ್ತೆ ಇದು, ನನಗಿದು ಇಷ್ಟ. ಈಗ ನಾವು ಚಾಟ್ ಮಸಾಲ ಇಲ್ಲಂದರೆ ಇದು ಹಾಕ್ಬೋದು, ಇದನ್ನು ಈ ಥರ ಇದೆ. ಮತ್ತು ಇದು ಏನು, ಇದು soya sauce. Soya sauce bottle ಏನು ತರಲ್ಲ ನಾನು, ಇಂಥದ್ದೇ ಪೌಚ್ ತರ್ತೀನಿ. ಯಾಕಂದ್ರೆ ನಮ್ಗೆ ಜಾಸ್ತಿ ಯೂಸ್ ಬೇಕಂದರೆ ನಾವು ಬಾಟಲ್ ತಗೊಂಡು ಇಡಬೇಕು, ಜಾಸ್ತಿ ಯೂಸೇ ಆಗಲ್ಲ, ಯಾವ್ದಕ್ಕೆ ತರಬೇಕು.
ಅಷ್ಟಂದ್ರೆ ಸ್ವಲ್ಪ ಇಷ್ಟೇ ಖಾಲಿ ಆಗೈತೆ, ಇಷ್ಟೈತೆ. ಇದೆಲ್ಲ ಕ್ಲೀನ್ ಮಾಡಿದರೆ ಇಷ್ಟೆಲ್ಲ ಬರ್ತಾವೆ. ಯಾವಾಗ ಡೇಟ್ ಇದೆ ಅದು ತೆಗೆದಿಡ್ತೀನಿ. ಇದು ಐಸ್ ಕ್ರೀಮ್ ಮಿಕ್ಸ್ ರೀ. ಇದು ಇದು ಪೌಡ್ರ್ ತಂದಿದ್ವಿ, ಇದನ್ನು ಮಾಡಿಲ್ಲ ನಾನು, ಹಾಗೆ ಐತೆ, ಹಾಗೆ ಇದೆ. ಇದು ಒಂದು ಗರಂ ಮಸಾಲ ಪ್ಯಾಕೆಟ್, ಸಣ್ಣ ಪ್ಯಾಕೆಟ್. ಯಾವಾಗಾರ ಗರಂ ಮಸಾಲ ಖಾಲಿ ಆಯ್ತಂದರೆ, ನಾ ಯಾಕಂದ್ರೆ ನಾವು ಹೋಮ್ ಮೇಡ್ ಮಾಡ್ತೀನಿ, ಮನೆಯಲ್ಲೇ ಮಾಡ್ತೀನಲ್ಲ, ಹಾಗಾಗಿ ಯಾವಾಗಾರ ಖಾಲಿ ಆದರೆ ಈ ಥರ ಪ್ಯಾಕೆಟ್ ತಂದಿರ್ತೀವಲ್ಲ, ಬಾಟಲ್ನಾಗ ಹಾಕೋಕೆ ನೆನಪಾಗಲ್ಲ. ಈ ಥರ ಇದೆ, ಇಷ್ಟೆಲ್ಲ ಇದೆ. ಈಗ ಯಾವ್ದು ಬೇಕದು ತೊಗೊಳೋದು, ಉಳ್ಕಿದ್ದು ತೆಗೆದುಬಿಡೋದು. ಇದು ಚಾಟ್ ಮಸಾಲ ನನಗೆ ಭಾಳ ಇಷ್ಟ ಆಗುತ್ತೆ. ಎಲ್ಲ ಏನಾರ ಸಲಾಡ್ ಅದು ಮಾಡ್ತೀನಲ್ಲ, ಇದೇ ನಾನು ಹಾಕೋದು. ಇಷ್ಟೆಲ್ಲ ಇದೆ. ಆಮೇಲೆ ನಿಮಗೆ ಎಷ್ಟು ಎಲ್ಲ ಕ್ಲೀನ್ ಮಾಡಿ ಯಾವತ್ತು ಬೇಕಾದ್ರು ಇಟ್ಕೊಂಡು, ಯಾವಾಗ ಇದು ಕೆಲಸಕ್ಕೆ ಯಾವ್ದು ಬರೋಂಗಿಲ್ಲ, ಡೇಟ್ ಯಾವ್ದಾಗಿದೆ ಎಲ್ಲ ತೆಗೆದುಬಿಡ್ತೀನಿ. ಇದು ಇದು ನೋಡಿ ನೋಡಿ ನನಗೆ ಫ್ರಿಜ್ನಲ್ಲಿ ಎಷ್ಟು ತುಂಬೈತಲ್ಲ ಅಂದಂಗೆ ಕಾಣ್ಸಕತ್ತಿತ್ತು, ಹಾಗಾಗಿ ಇದೆಲ್ಲ ತೆಗೆದಿಟ್ಬಿಡ್ತೀನಿ. ನೋಡಿರಿ ಇಷ್ಟು ಅದಾವೆ, ಯಾವ್ದು ಯಾವ್ದು ಯೂಸ್ ಆಗುತ್ತೆ ನೋಡೋಣ, ನೋಡಿ ಸಿಗ್ತೀನಿ ನಿಮಗೆ. ಮತ್ತು ನಿಮ್ಗೆ ಟೈಟಲ್ ನೋಡಿ ನಂಗೆ ಗೊತ್ತಾಗಿರುತ್ತೆ ಇದು ನಾಯಿ ಮರಿ ನಿಮಗೆ ಎಲ್ಲಿಂದ ಸಿಕ್ತು. ಈ ನಾಯಿ ಮರಿ ಹೆಸರು ಶೇರು ಇಟ್ಟಾರ. ಇದು ಎಲ್ಲಿಂದ ಸಿಕ್ತು ಅಂಥೇಳಿ ಡೀಟೇಲಾಗಿ ಹೇಳ್ತೀನಿ. ಇವರು ಮಕ್ಳು ಏನು ಮಾಡ್ಯಾರ, ಮತ್ತು ಅದಕ್ಕೆ ಅರಿಶಿನ ಹಚ್ಚಿ ಮತ್ತು ಅದಕ್ಕೆ ಸ್ವಲ್ಪ ಎಲ್ಲ ಟ್ರೀಟ್ಮೆಂಟ್ ಮಾಡಿ ಮಕ್ಕಳು ತೊಗೊಂಬಂದು ಕಾಂಪೌಂಡ್ನಾಗ ಕುಡ್ಸ್ಯಾರ. ಅವ್ರಿಗೆ ಒಂಥರ ಖುಷಿ ಆಗಿಬಿಟ್ಟೈತೆ. ಅದಕ್ಕೆ ಹಾಲು, ಬಿಸ್ಕೆಟ್ ಮತ್ತು ಬ್ರೆಡ್ ಎಲ್ಲ ಹಾಕಕತ್ತಾರ. ಬಟ್ ಅದಕ್ಕೆ ಸಣ್ಣ ಮರಿ ಐತಲ್ಲ ಏನ, ಅದಕ್ಕೇನು ಸೇರವಲ್ದು. ಆ ತಾಯಿಯಲ್ಲಿ ಅದ್ರ ತಾಯಿ ಬಿಟ್ಟು ಬಂದಿತ್ತಲ್ಲ, ಅದಕ್ಕೆ ಒಟ್ಟು ಏನು ಹೋಗವಲ್ದು. ಬರೀ ಅದು ಕೊಯ್ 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 ಅಂತ ಒದ್ರ ಸ್ಟಾರ್ಟ್ ಮಾಡಕತ್ತೈತೆ. ಅಂದರೆ ಮಕ್ಳಿಗೆ ತೊಗೊಂಬಂದಷ್ಟು ಜೋಪಾನ ಮಾಡಕತ್ತಾರ. ಸಣ್ಣವ್ರು ಸಣ್ಣವ್ರಿದ್ದಾಗ ಇದೇ ಥರ ಮಾಡ್ತೀವಿ ಎಲ್ಲರೂ. ನಾವು ಮೊದಲು ಹೀಗೆ ಭಾಳ ಪ್ರೀತಿ ತೋರಿಸ್ತಿದ್ವಿ. ಏನಾರ ಪಕ್ಷಿ ಪ್ರಾಣಿ ಏನಾರ ಇರಲಿ, ಈ ಥರ ನಾಯಿ ಮರಿ ಇರಲಿ ಏನಾರ ಇರಲಿ, ನನಗೂ ಭಾಳ ಮೊದ್ಲಾಗ ಪ್ಯಾರೆಟ್ ಸಾಕಿದ್ದೆ ನಾನು, ಭಾಳ ನನಗೂ ಭಾಳ ಖುಷಿ. ಮತ್ತು ಈಗ ನಮ್ಮ ಮನ್ಯಾಗ ಕಿಟ್ಟಿ ಇದೆ, ಅದಕ್ಕೆ ನಾ ಅಷ್ಟು ಜೋಪಾನ ಮಾಡ್ತಾರೆ. ಮತ್ತು ಇದು ನಾಯಿ ಮರಿ ಸಿಕ್ಕಿತ್ತು ಅಂಥೇಳಿ ಅದಕ್ಕೆ ನಾ ಅಷ್ಟು ಇದು ಮಾಡಕತ್ತಾರ. ನಾಯಿ ಅಂತೇಳಿ ಹೇಳಬಾರ್ದಂತ, ಮತ್ತು ಅದಕ್ಕೆ ಹೆಸ್ರು ಶೇರು ಅಂತ ಇಟ್ಟಾರ ಮಕ್ಕಳು. ಹಾಗಾಗಿ ನನಗೂ ಖುಷಿ ಆಯಿತು. ಮತ್ತು ಶೇರುಗೆ ತೋರಿಸಿ ನಾವು ಬರೋತ್ನ್ಯಾಗ ದಾರ್ಯಾಗ ಎಷ್ಟು ಚಂದ ಕ್ಯೂಟಾಗಿ ಎಷ್ಟು ಮಸ್ತ್ ಐತ್ರಿ ಅದು. ಅಲ್ಲೇ ಹೊರಗೈತೆ. ಅವ್ರ ಫ್ರೆಂಡ್ ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಹೇಳಕತ್ತಾನ. ನೋಡೋಣ, ಅವರಾರ ತೊಗೊಂಡು ಹೋಗ್ತಾರ, ಇಲ್ಲಾಂದರೆ ಇವ್ರ ಮಕ್ಕಳು ಏನು ಮಾಡ್ತಾರೆ ನನ್ಗೆ ಗೊತ್ತಿಲ್ಲ, ಸಾಕ್ತಾರ, ಇದು ಯಾರಿಗಾರ ಕೊಡ್ತಾರೆ ನಂಗೆ ಗೊತ್ತಿಲ್ಲ. ಭಾಳ ಜನ ಕೇಳಕತ್ತಾರ ಅವ್ರ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಎಲ್ಲರೂ ನೋಡಿದ್ರಿ ನಂದು. ಮತ್ತು ಇವತ್ತು ಸ್ಪೆಷಲಾಗಿ ಸ್ಪೆಷಲಾಗಿ ಹೀರೆಕಾಯಿ ಪಲ್ಯ ಮಾಡೋದು ತೋರಿಸ್ತೀನಿ, ಅದು ಹೇಗಾಗಿತ್ತು ಅಂತ ಹೇಳಿ ಅದು ನನಗೆ ಕಾಮೆಂಟ್ ಮಾಡಿ. ಮತ್ತು ಒಂದು ಟಿಪ್ಸನ್ನ ಹೇಳಿ ನಿಮಗೆ, ಅದು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿನಿ. ಇಷ್ಟ ಆದರೆ ಎಲ್ಲ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿರಿ. ಅಶ್ನಾ ಫ್ಯಾಮ್ಲಿ ವ್ಲಾಗ್ಗೆ ಲೈಕ್ ಮಾಡಿರಿ, ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡ್ರಿ. ಅದೇ ನಿಮಗೆ ಫ್ರೀ ಇರ್ತಾ ಬೆಲ್ಲೈಕನ್ಗೆ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಅದು ಪ್ರೆಸ್ ಮಾಡಿದ್ದೆ ನಾನು, ಪ್ರೆಸ್ ನೀವು ಪ್ರೆಸ್ ಮಾಡಿದರೆ ಬಂದು ಹಾಕಿದ ತಕ್ಷಣ ನೀವು ಈ ವಿಡಿಯೋ ನಿಮಗೆ ಬರ್ ತಲುಪುತ್ತಾ ಸಿಗುತ್ತೆ. ಹಾಗಾಗಿ ಹೇಳಕತ್ತೀನಿ.
ಮತ್ತು ಹೇಳಕತ್ತೀನಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರು ನನ್ನ ಹೊಸ್ದಾಗಿ ಚಾನಲ್ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವೀಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡ್ರಿ, ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಮತ್ತು ಒಳ್ಳೆ ರೆಸಿಪಿನೂ ಶೇರ್ ಮಾಡ್ತೀನಿ ಬ್ಲಾಗ್ನಲ್ಲಿ. ಮತ್ತು ಇವತ್ತು ನಂದು ಬ್ಲಾಗಿಂಗ್ ನೋಡಿದ್ರಿ. ಮತ್ತು ಇವತ್ತು ನಾನು ಅದು ಎಲ್ಲ ಮಸಾಲೆ ಫ್ರಿಜ್ನಲ್ಲಿ ಇಟ್ಟಿದ್ದೆಲ್ಲ ಅದು ಯಾವ ಥರ ಆಗಿದ್ದು, ಏನೇನು ಬೇಕು ಅದು ತೊಗೊಂಡಿನಿ. ಉಳ್ಕಿದ್ದೆಲ್ಲ ಕಡೆಗೆ ತೆಗೆದ್ಬಿಟ್ಟಿನಿ. ಒಂದು ನಾಲ್ಕೈದು ಪ್ಯಾಕೆಟ್ ಡೇಟ್ ಆಗಿದ್ವು ಅಂದ್ರೆ ಸ್ವಲ್ಪ ಸ್ವಲ್ಪ ಉಳ್ದಿದ್ದೇನು, ಜಾಸ್ತಿ ಏನು ಉಳ್ದಿದ್ದಿಲ್ಲ. ಮಸಾಲೆ ಅಷ್ಟಿದ್ದು, ಯಾವ್ದು ನನಗೆ ಬೇಕೋ ಅದು ಯೂಸ್ಫುಲ್ ಆಗೋದು ಅಷ್ಟೇ ತಗೊಂಡಿನಿ. ತಗೊಂಡು ಮತ್ತು ಅದು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಬೇಕು. ಫ್ರಿಜ್ ಕ್ಲೀನ್ ಮಾಡಿ ಅದು ಮತ್ತೆ ಯಾವ ಥರ ಮಾಡ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಯಾವ್ಯಾವ ಕಂಟೈನರ್ ಒಳಗೆ ಏನೇನು ಪಲ್ಯ ಯಾವ ಥರ ಹಾಕಿ ಇಡ್ತೀನಿ ಅದೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಯಾಕಂದರೆ ಒಬ್ರಿಗೆ ಗೊತ್ತಿರುತ್ತೆ, ಒಬ್ರಿಗೆ ಗೊತ್ತಿರೋಂಗಿಲ್ಲ. ಹಾಗಾಗಿ ನಾವು ಸ್ವಲ್ಪ ನಮ್ಗೆ ಬರೋದು ತೋರಿಸಿದ್ರೆ ನೀವು ಮಾಡೋ ಕಲ್ ಈಗ ನಾವು ಮಾಡ್ತಿರ್ತೀವಿ ಅಂದರೆ ಅವರು ಪರವಾಗಿಲ್ಲ, ಯಾರು ಮಾಡೋಕ್ಕೆ ಬರೋಂಗಿಲ್ಲ ಅವರು. ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನಂದು ಸಿಂಪಲಾಗಿ ನಂದು ಡೈಲಿ ರುಟೀನ್ ಹೇಗಿರುತ್ತೆ ಮತ್ತು ನಾನು ಏನು ಅಡುಗೆ ಮಾಡ್ತೀನಿ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಮತ್ತು ನೀವು ಎಲ್ಲರೂ ನಂದು ರೆಸಿಪಿ ಆಗಲಿ ಏನಾರು ಆಗಲಿ ಎಲ್ಲರೂ ಮಾಡಾಕತ್ತೀರಿ, ಫಾಲೋ ಮಾಡಾಕತ್ತೀರಿ, ನಾನು ನೋಡಾಕತ್ತೀನಿ, ನನಗೂ ತುಂಬ ಖುಷಿ ಆಗುತ್ತೆ ರೀ. ಇದೇ ಥರ ಮಾಡಿರಿ, ಒಳ್ಳೆ ಒಳ್ಳೆ ರೆಸಿಪಿ ನಿಮ್ಮ ಮುಂದೆ ತರ್ತೀನಿ. ಮತ್ತು ಸಬ್ಸ್ಕ್ರೈಬರ್ ಎಲ್ಲರೂ ಎಷ್ಟು ಒಳ್ಳೆ ಕಾಮೆಂಟ್ ಮಾಡ್ತೀರಿ, ತುಂಬ thanks ರೀ. ಇದೇ ಥರ ಅಕ್ಕನಿಗೆ ಪ್ರೀತಿ ಕೊಡ್ತಾಯಿರಿ, ಒಳ್ಳೆ ಒಳ್ಳೆ ಬ್ಲಾಗ್ ಬರ್ತಾವೆ, ಒಳ್ಳೆ ಬ್ಲಾಗ್ನಲ್ಲಿ ರೆಸಿಪಿ ತೋರಿಸೋದು ಇಷ್ಟಪಡ್ತೀನಿ. ತಗೋ ಮತ್ತು ನೆಕ್ಸ್ಟ್ ಬ್ಲಾಗ್ನಲ್ಲಿ ಒಳ್ಳೆ ರೆಸಿಪಿ ಆಗಲಿ ಬ್ಲಾಗ್ ಆಗಲಿ ತರೋದು ಪ್ರಯತ್ನ ಪಡ್ತೀನಿ. ಮತ್ತು ಯೂಸ್ಫುಲ್ ಟಿಪ್ಸನ್ನು ಹೇಳ್ತಿರ್ತೀನಿ ನಿಮಗೆ ಬ್ಲಾಗ್ನಲ್ಲಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye.